Gastric ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. gastric ಏನಾದರೂ ಒಂದು ವೇಳೆ ನಿಮಗೆ ಇದ್ದರೆ, gastric ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಅದ ಆ ಸಮಯದಲ್ಲಿ ಯಾವ ರೀತಿ ಆಹಾರಗಳನ್ನು ತಗೊಳ್ಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತೇವೆ. ಆದರೆ ಎಲ್ಲದಕ್ಕಿಂತ ಮುಂಚಿತವಾಗಿ ನಾವು ಹೇಳೋದಿಷ್ಟೇ, ಏನಂತಂದರೆ ನಿಮಗೆ ಯಾವುದೇ ಕಾಯಿಲೆ ಬರಲಿ, ಆ ಕಾಯಿಲೆಗೆ ಮೂಲ ಕಾರಣ ಏನು ಅನ್ನೋದನ್ನು ನೀವು ತಿಳ್ಕೊಂಡ್ರೆ ಆ ಕಾಯಿಲೆನ ವಾಸಿ ಸಮೇತ ಮಾಡ್ಕೊಳ್ಬೋದು. ಹಾಗೆ ಒಂದು ಸಲ ಗುಣ ಆದಮೇಲೆ ಮತ್ತೆ ಬರದೇ ಇರೋ ಹಾಗೆ ಸಮೇತ ಕ್ಯೂರ್ ಮಾಡ್ಕೊಳ್ಬೋದು. ಹಾಗಿದ್ರೆ ಈ gastric ಬಗ್ಗೆ ತಿಳ್ಕೊಳ್ಳೋಣ. gastric ಹೇಗಾಗುತ್ತೆ? ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ gastric ಅನ್ನುವಂಥದ್ದು ಸ್ಟಮಕ್, ಹೊಟ್ಟೆನಲ್ಲಿ ಆಗುವಂತಹ ಸಮಸ್ಯೆ. ಈ ಹೊಟ್ಟೆನಲ್ಲಿ ಏನಾಗುತ್ತೆ ಅಂತಂದ್ರೆ ಇನ್ನರ್ ಲೈನಿಂಗ್ ಏನಿದೆ ಅಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಆ ಇನ್ಫ್ಲಮೇಷನ್ ಆದಂಥ ಸಂದರ್ಭನೇ ನಾವು gastric ಅಂತ ಹೇಳ್ತೀವಿ. ಸೊ ಇದೊಂದು ಒಂದೇ ಸಿಂಪ್ಟಮ್ಸ್ ಅಂತ ಇರಲ್ಲ, ಸುಮಾರು ವೇರಿಯೇಷನ್ ಸಿಂಪ್ಟಮ್ಸ್ ಇರುತ್ತೆ. ಕೆಲವ್ರಿಗೆ ಬ್ಲೋಟಿಂಗ್ ಥರ ಆಗುತ್ತೆ, ಕೆಲವ್ರಿಗೆ ಹಸುವಾಗೋದಿಲ್ಲ, ಕೆಲವ್ರಿಗೆ ಎದೆ ಉರಿಯುತ್ತೆ, ಕೆಲವ್ರಿಗೆ ಹೊಟ್ಟೆ ಉರಿಯುತ್ತೆ, ಕೆಲವ್ರಿಗಂತೂ ಊಟ ಮಾಡ್ತಿದ್ದ ಹಾಗೆ ಹೊಟ್ಟೆ ನೋವು ಅಂತ ಬರುತ್ತೆ. ಈ ಥರ ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಇನ್ನು gastric ಅತಿ ಆದ್ರೆ ಏನಾಗುತ್ತೆ, ಮೌತ್ ಅಲ್ಸರ್ ಆಗೋದು, ಸ್ಟಮಕಲ್ಲಿ ಅಲ್ಸರ್ ಆಗುವಂಥದ್ದು, ಈ ಥರದ್ದು ಸಮಸ್ಯೆಗಳು ಕಾಣ್ತಾ ಹೋಗುತ್ತೆ. ಸೊ ಹಾಗಿದ್ರೆ ಈಗ gastric ಯಾಕೆ ಬರುತ್ತೆ ಅಂತ ನಾವು ಕಾರಣ ಕೇಳಕ್ ಹೋದ್ರೆ, ಒಂದು ಅತಿಯಾಗಿ ಸ್ಪೈಸಿ ಫುಡ್ಗಳನ್ನು ತಿನ್ನೋದ್ರಿಂದ, ಇನ್ನೊಂದು ಇನ್ಕಾಂಪೆಟಬಲ್ Food ಅಂತ ಹೇಳ್ತೀವಿ, ಅಂದ್ರೆ ವಿರುದ್ಧ ಆಹಾರ, ಈ ಆಪೋಸಿಟ್ ನೇಚರ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಿನ್ನೋದ್ರಿಂದ, ಮತ್ತೆ ಏನು ಅಂತಂದ್ರೆ ಟೈಮ್ ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ, ಹಾಗೆ ಟೈಮ್ ಸರಿಯಾಗಿ ನಿದ್ದೆ ಮಾಡದೇ ಇರೋದ್ರಿಂದ ಸಮೇತ ಈ gastric ಬರುತ್ತೆ. ಆಯುರ್ವೇದದ ಪ್ರಕಾರ ಹೇಳೋದಿದ್ರೆ ಹಗಲಾಗ್ಲಿ ರಾತ್ರಿ ಆಗ್ಲಿ ಹತ್ತರಿಂದ ಎರಡು ಗಂಟೆನ ಪಿತ್ತಕಾಲ ಅಂತ ಹೇಳ್ತೀವಿ. ಈಗ ಸಾಮಾನ್ಯವಾಗಿ ನಾವೆಲ್ಲ ಎಷ್ಟು ಗಂಟೆಗೆ ಮಲಗ್ತೀವಿ? ಯಾರನ್ನೇ ಕೇಳಿ ಹೊರಗಡೆ ಎಲ್ಲರೂ ಕೆಲಸ ಮಾಡೋರು ಇರ್ಬೋದು, I T field ಇರ್ಬೋದು, ಅಥವಾ ಯಾವುದೇ ಕೆಲಸದಲ್ಲಿ ಮಾಡೋರು ಇರ್ಬೋದು, ಅವ್ರು ಮಲಗೋ ಟೈಮೇ ಲೇಟ್ ಆಗ್ಬಿಟ್ಟಿದೆ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆ ಥರ ಆಗಿದೆ. ಸೊ ಈ ಪಿತ್ತ ಕಾಲದಲ್ಲಿ ನಾವು ಮಲಗಿಲ್ಲ ಅಂದ್ರೆ, ಅಂದ್ರೆ ಹತ್ತರಿಂದ ಎರಡು ಗಂಟೆ ಒಳಗಡೆ ನಾವು ಮಲಗಿಲ್ಲ ಅಂತಂದ್ರೆ ಪಿತ್ತ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ದಿನಚರಿ ಅಂದ್ರೆ lifestyle disorder ಅಂತ ಹೇಳ್ತೀವಲ್ಲ ಈ gastricನ, ಈ ಲೈಫ್ ಸ್ಟೈಲ್ಗಳಲ್ಲಿ ಇದು ಒಂದು ಹತ್ತು ಗಂಟೆ ಒಳಗೆ ನಾವು ಮಲಗುವಂತಹ ಅಭ್ಯಾಸವನ್ನ ಮಾಡ್ಕೊಂಡ್ರೆ ಈ gastric ಬರ್ದೇ ಇರೋ ಹಾಗೆ ತಡಿಬೋದು. ಹಾಗೆ ಒಂದ್ ವೇಳೆ ಬಂದಿದ್ರೂ ಸಮೇತ ಅದು ಅಗ್ರಿವೇಟ್ ಆಗದೆ ಇರೋ ಹಾಗೆ ನಾವು ಕಾಪಾಡ್ಕೊಳ್ಬೋದು.
ಈ ರಾತ್ರಿ ಹೊತ್ತು ಹತ್ತರಿಂದ ಎರಡು ಗಂಟೆ ಏನಿದೆ, ನಮ್ಮ ದೇಹದಲ್ಲಿ ಎಲ್ಲಾ ಹಾರ್ಮೋನಲ್ಗಳನ್ನು ಸರಿ ಮಾಡ್ಕೊಳ್ಳುವಂತಹ ಸಮಯ. ನಾವು ಎದ್ದಿದ್ರೆ ನಮ್ಮ ದೇಹ ಎಲ್ಲಾ ಕೆಲಸ ನಮ್ಗೆ ಮಾಡ್ತಿರುತ್ತೆ, ಅದು ಒಳಗಡೆ ಅಂಗಾಂಗಗಳಿಗೆ ಕೆಲಸ ಆಗೋದಿಲ್ಲ. ನಿಮಗೆ ಗೊತ್ತಿದೆ, ನಮ್ಮ ಎಲ್ಲಾ ಒಳಗಡೆ ಇರುವಂತಹ ಅಂಗಗಳು ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ಕೆಲಸ ಮಾಡ್ತಾನೆ ಇರುತ್ತೆ. ಅದಕ್ಕೆ ನಾವು ಅದರ ಕೆಲಸನ ಮಾಡೋದಕ್ಕೆ ಸಮಯ ಕೊಡ್ಬೇಕಂದ್ರೆ ರಾತ್ರಿ ಹತ್ತು ಗಂಟೆಗೂ ಮೊದ್ಲು ಮಲಗೋದು ತುಂಬಾನೇ ಮುಖ್ಯ ಆಗುತ್ತೆ. ನೀವು ನಿದ್ರೆ ಬಂದಿಲ್ಲ ಅಥವಾ ಬೇಗ ಮಲಗಿದ್ರೆ ಬೇಗ ಎಚ್ಚರಿಕೆ ಆಗುತ್ತೆ, ತೊಂದ್ರೆ ಇಲ್ಲ. ಮೂರ್ ಗಂಟೆ ಮೇಲೆ ನೀವು ಎಷ್ಟೊತ್ತಿಗೆ ಎದ್ರೂ ತೊಂದ್ರೆ ಇಲ್ಲ. ರಾತ್ರಿ ಹತ್ತಕ್ ಮೊದ್ಲು ಮಲಗೋದು ಮುಖ್ಯ ಆಗುತ್ತೆ. ಆ ಹತ್ತರಿಂದ ಎರಡು ನಾವು ಮಲಗಿದ್ರೆ ನಮ್ಮಲ್ಲಾಗುವಂತಹ ಎಲ್ಲಾ ದೇಹದ ಬದಲಾವಣೆಗಳನ್ನ ತನಗ್ ತಾನೇ ಸರಿ ಮಾಡ್ಕೊಳ್ಳೋದು ಈ ಹಾರ್ಮೋನ್ ಸಮಸ್ಯೆ, ಪಿತ್ತದ ಸಮಸ್ಯೆ, ವಾತದ ಸಮಸ್ಯೆ, ಮತ್ತೆ ತ್ರಿದೋಷ ಕಫದ ಸಮಸ್ಯೆ ಯಾವುದು ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಈ ನಿಟ್ಟಿನಲ್ಲಿ ಈಗ ಆಯುರ್ವೇದ ಅಡಿಗೆ ಅನ್ನೋದ್ರಲ್ಲಿ ಯಾವುದು ಈ ಪಿತ್ತನ ಸರಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋದ್ರಲ್ಲಿ ಇವತ್ತಿನ ಮೊದಲನೇ ರೆಸಿಪಿ ನಿಮ್ಗೆ ತೋರಿಸ್ಕೊಡ್ತಾ ಇರೋದು ಹಿಂಗು ಹಾಕಿ ಮಾಡಿರುವಂತಹ ಮಜ್ಜಿಗೆ. ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಮೊದಲನೇದಾಗಿ ಮಜ್ಜಿಗೆ ಒಂದು ಲೋಟ, ಹಿಂಗು, ಮೆಂತ್ಯ ಪುಡಿ, ಅರಿಶಿನ, ಸೈಂಧವ ಉಪ್ಪು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಎಣ್ಣೆ. ಈ ಗ್ಯಾಸ್ಟ್ರಿಕ್ಗೂ ಹಾರ್ಟ್ಗೂ ಸಂಬಂಧ ಇದೆಯಾ ಅನ್ನೋದಾದ್ರೆ ಹೌದು, ಖಂಡಿತ ಇದೆ. ಗ್ಯಾಸ್ಟ್ರೈಟಿಸ್ ಅಲ್ಲಿ ಗ್ಯಾಸ್ ಅಂದ್ರೆ ವಾತಾಂಶ, gastric ಅನ್ನೋದು ಹೆಚ್ಚಾಗ್ತಾ ಹೋದಂಗೂ ಕೂಡ ಅದು ನಮ್ಮ ಹಾರ್ಟ್ ಮೇಲೆ ಪ್ರೆಷರ್ ಜಾಸ್ತಿ ಕೊಡುತ್ತೆ. ಇದರಿಂದ ಕೂಡ ಹಾರ್ಟ್ ಅಟ್ಯಾಕ್ ಆಗೋದು ಒನ್ ಆಫ್ the reason, ಒಂದು ಕಾರಣ ಕೂಡ ಖಂಡಿತ ಹೌದು. ಹಾಗಾಗಿ gastric ಸಮಸ್ಯೆನ ನೀವು ಅಲ್ಲಿಂದಲ್ಲೇ ಪರಿಹಾರ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗ್ತಾ ಹೋಗುತ್ತೆ. ಈಗ ಈ ಮಜ್ಜಿಗೆ, ಹಿಂಗು ಮಜ್ಜಿಗೆ ಮಾಡೋದಂತೂ ತುಂಬಾ ಸುಲಭ. ಮೊದಲನೇದು ಬೇಕಾಗಿರುವಂತಹದ್ದು ಒಂದು ಲೋಟ ಮಜ್ಜಿಗೆ. ಈ ಮಜ್ಜಿಗೆಗೆ ಒಗ್ಗರಣೆ ಹಾಕೋದ್ರಲ್ಲಿ ಸ್ವಲ್ಪ ಒಂದು ಒಂದು ಚಮಚ ಅಷ್ಟು ಎಣ್ಣೆ. ಇಲ್ಲಿ ಹಿಂಗು ತುಂಬಾ ಮುಖ್ಯವಾದ ಒಂದು ಅಂಶ ಆಗುತ್ತೆ. ಈ ಹಿಂಗು ನಮ್ಮ ಹೊಟ್ಟೆ ನೋವನ್ನ ಸರಿ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಒಂದು ಕಾಲು ಚಮಚ ಅಷ್ಟು ಹಿಂಗುವಿನ ಪುಡಿ. ಈ ಹಿಂಗು ಅನ್ನುವಂಥದ್ದು ಗ್ಯಾಸ್ ಅನ್ನುವಂಥದ್ದು ಸಮಸ್ಯೆನ ಕಡಿಮೆ ಮಾಡಿ ಈ ಗ್ಯಾಸ್ಟ್ರೈಟಿಸ್ನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸಾಕಷ್ಟು ಜನರು ಮನೆಯಲ್ಲಿ ಬೆಳ್ಳುಳ್ಳಿ ಉಪಯೋಗಿಸಲ್ಲ, ಆದರೆ ಅವರು ಸಬ್ಸ್ಟಿಟ್ಯೂಟ್ ಆಗಿ ಉಪಯೋಗಿಸುವಂಥದ್ದು ಹಿಂಗು. ಬೆಳ್ಳುಳ್ಳಿ ಮತ್ತು ಹಿಂಗು ಎರಡು ಸಾಕಷ್ಟು ಒಂದೇ ರೀತಿಯಾದಂತಹ ಕೆಲಸನ ಮಾಡ್ತಾ ಹೋಗುತ್ತೆ. ಹಿಂಗು ಕುದಿಬೇಕಾದ್ರೆ ಒಂದು ಕಾಲು ಚಮಚ ಅಷ್ಟು ಮೆಂತ್ಯದ ಪುಡಿಯನ್ನು ನಾವಿದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸೊ ಈ ಮೆಂತ್ಯದ ಪುಡಿ ಆದಮೇಲೆ ಒಂದು ಅಥವಾ ಎರಡು ಕರಿಬೇವು, ಇದಿಷ್ಟು ಒಗ್ಗರಣೆನ ಈಗ ನಾವು ಈ ಮಜ್ಜಿಗೆಗೆ ಸೇರಿಸೋಣ. ಸೇರಿಸುವಂಥ ಈ ಮಜ್ಜಿಗೆಗೆ ಈಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ನಾವೀಗ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ರುಚಿಗೂ ಹೌದು, ಮತ್ತು ಸೈಂಧವ ಉಪ್ಪು ಹೊಟ್ಟೆ ನೋವಿಗೆ ಕೂಡ ಒಂದು ಪರಿಹಾರ ಆಗುತ್ತೆ. ಅರಿಶಿನ ಒಂದು ಚಿಟಿಕೆ ಅಷ್ಟು, ಯಾಕಂದರೆ ಈ ಮಜ್ಜಿಗೆ ಅನ್ನುವಂಥದ್ದು ಕಫ, ಗಂಟ್ಲಲ್ಲಿರುವಂಥ ಕಫ ಹೆಚ್ಚು ಮಾಡುತ್ತೆ, ಹೊಟ್ಟೆನಲ್ಲಿ ಕಫ ಜಾಸ್ತಿ ಮಾಡಲ್ಲ ಅದು. ಹಾಗಾಗಿ ಗಂಟ್ಲಲ್ಲಿ ಕಫ ಜಾಸ್ತಿ ಆದಾಗ ಈ ಕೆಮ್ಮು, ನೆಗಡಿ, ಗಂಟ್ಲು ನೋವು ಆ ರೀತಿ ಸಮಸ್ಯೆ ಬರ್ದಲೇ ಇರಲಿ ಅಂತ ಹೇಳಿ ಈ ಅರಿಶಿನ ಸೇರಿಸೋದು. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ದಿನದಲ್ಲಿ ಯಾವಾಗಾದ್ರೂ ಸರಿ, ಯಾವಾಗ ಹೊಟ್ಟೆ ನೋವು ಬಂದರೂ ಕೂಡ ಇದು ಮಾಡ್ಕೊಳ್ಳೋದು ಕೂಡ ತುಂಬಾನೇ ಸುಲಭ. ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಖಂಡಿತ ರೆಡಿ ಆಗುತ್ತೆ. ಮನೆಯಲ್ಲಿ ಮೊಸರಿದ್ರೆ ಸಾಕು, ಇನ್ನೆಲ್ಲನೂ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಸೊ ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಆ ಕ್ಷಣಕ್ಕೆ ನಮಗೆ ಹೊಟ್ಟೆ ನೋವಿಂದ ರಿಲೀಫ್ ಆಗಿ ಹೊಟ್ಟೆ ನೋವನ್ನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಆಯುರ್ವೇದದ ಪ್ರಕಾರ ಈ ಬಟರ್ ಮಿಲ್ಕ್ ಏನಿದೆ, ಮಜ್ಜಿಗೆ ಏನಿದೆ, ಅದನ್ನು ವರ್ಷ ಪೂರ್ತಿ ಕುಡಿಬೋದು. ಹಾಗೆ ಯಾವ ಕಾಯಿಲೆಯಲ್ಲಾದ್ರೂ ಕುಡಿಬೋದು. ನಾವು ಎಷ್ಟೋ ಸಲ ಈಗ ವೆಯ್ಟ್ ಲಾಸಲ್ಲಿರ್ಬೋದು ಅಥವಾ ಕೆಲವೊಂದು ಡಿಸೀಸ್ನಲ್ಲಿ ಮಜ್ಜಿಗೆ ಕುಡೀರಿ ಅಂತ ಹೇಳ್ತೀವಿ, ಮಜ್ಜಿಗೆ ಡಯಟ್ ಅಂತ ಸಮೇತ ಹೇಳ್ಕೊಡ್ತೀವಿ. ಸೊ ಆವಾಗ ಜನ ಕೇಳೋದಿಷ್ಟೇ, ನನ್ಗೆ ಕಫ ಆಗಲ್ವಾ, ಗಂಟ್ಲು ಕಟ್ಟೋದಿಲ್ವಾ ಅಂತ. ಸೊ ಈ ಥರ ನೀವು ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಯಾವುದೇ ಥರದ ಕಫ ಸಮೇತ ಕಟ್ಟೋದಿಲ್ಲ, ಹಾಗೆ gastric ಸಮೇತ gastric ಸಮೇತ ಬಗೆಹರಿಯುತ್ತೆ. ಸೊ ಈ ಮಜ್ಜಿಗೆನ ಮಾಡಿ ಇವತ್ತೇ ಕುಡಿದು ನಿಮ್ಮದು gastric ಸಮಸ್ಯೆ ಪರಿಹಾರ ಆಯ್ತಾ ನಮಗೆ ಬರೆದು ತಿಳಿಸಿ.